ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಬಿಂದಾಸ್ ಆಗಿದ್ದೀನಿ. ಹಾಗೆ ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ, ಊರಿಂದ ನನ್ನ ತಂಗಿ ಮತ್ತು ನನ್ನ ಮೈದ್ನ ನನ್ನ ತಮ್ಮ ಎಲ್ಲ ಬಂದಿದ್ದರು. ಸೊ ಹಾಗಾಗಿ ಸ್ಪೆಷಲಾಗಿ ಏನಾದರೂ ಒಂದು ರೆಸಿಪಿ ಮಾಡೋಣ ಸಂಜೆ ಸ್ನ್ಯಾಕ್ಸ್ಗೆ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡೆ. ಹಾಗೆ ಥಿಂಕ್ ಮಾಡ್ತಿರ್ಬೇಕಾದ್ರೆ ಒಂದು ಐಡಿಯಾ ಬಂತು. ಸೊ ಮಸಾಲ ಬೋಂಡ ಮಾಡಿದ್ರೆ ಹೇಗಿರುತ್ತೆ, ಸ್ಟ್ರೀಟ್ ಸೈಡಲ್ಲಿ ಕೊಡ್ತಾರಲ್ವ, ಸೊ ದುಡ್ಡು ಕೊಟ್ಟು ತಿಂತೀವಿ, ಅದೇ ರೀತಿ ಮನೇಲೇ ಮಾಡಿದ್ರೆ ಸ್ಯಾಟಿಸ್ಫೈ ಆಗೋವಷ್ಟು ತಿನ್ಬೋದಲ್ವ ಅಂತ ಪ್ಲ್ಯಾನ್ ಮಾಡಿ ಓಕೆ ಇದನ್ನೇ ಮಾಡ್ಕೊಳ್ಳೋಣ, ಸರ್ಪ್ರೈಸಾಗಿ ಚೆನ್ನಾಗಿರುತ್ತೆ ಅಂತೇಳಿ ನಾನು ಸ್ಟಾರ್ಟ್ ಮಾಡಿದೆ. ಓಕೆ, ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಬಂದು ಫಸ್ಟು ಮೆಣಸಿನ್ಕಾಯಿ, ಬೋಂಡದ ಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಈ ರೀತಿಯಾಗಿ ನಾನು ಸೀಳ್ಕೊಂಡಿದ್ದೀನಿ. ಎರಡು ಪೀಸು ಒಂದು ಬೋಂಡದಲ್ಲಿ ಈ ರೀತಿಯಾಗಿ ಸೀಳಿದ್ದೀನಿ. ಖಾರ ತುಂಬ ಸಿಕ್ಬಿಟ್ರೆ ಅದು ತಿನ್ನೋದಕ್ಕೆ ನಾವು ಸ್ಪೈಸಿ ಜಾಸ್ತಿ ತಿಂದೇ ಇರೋದ್ರಿಂದ ಕಷ್ಟ ಆಗುತ್ತೆ ಅಂತೇಳಿ ಮಧ್ಯೆ ಇರೋ ಬೀಜನ ತೆಗ್ದಿದ್ದೀನಿ. ನೀವು ಇನ್ಕ್ಲೂಡ್ ಕೂಡ ಮಾಡ್ಕೋಬೋದು. ಎಲ್ಲ ಕುತ್ಕೊಂಡು ಹರಟೆ ಹೊಡಿತಿದ್ರು. ಸೊ ಇವಾಗ ನಾನು ಅದಕ್ಕೆ ಹಚ್ಚಿಟ್ಕೊಂಡಿರೋ ಬೋಂಡಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ನೆನೆ ಹಾಕಕ್ಕೆ ಬಿಟ್ಟಿದ್ದೀನಿ. ಹಾಗೆ ಬ್ಯಾಟರ್ ಕನ್ಸಿಸ್ಟೆನ್ಸಿ ಬಂದು ಈ ರೀತಿಯಾಗಿ ಮಾಡ್ಕೋಬೇಕು. ಇದಕ್ಕೆ ನಾನು ಬೋಂಡಿಟ್ಟು ಅಂದರೆ ಕಡಲೆ ಹಿಟ್ಟು, ಅದಕ್ಕೆ ಹೂವಿನ ಕಾಳು ಪ್ಲಸ್ ಜೀರಿಗೆ, ಉಪ್ಪು, ಚೂರು ಸೋಡಾ ಹಾಕಿದ್ದೀನಿ. ಅದಕ್ಕೆ ಮಸಾಲ ಮಾಡೋದಕ್ಕೆ ಕ್ಯಾರೆಟು ಮೀಡಿಯಮ್ ಸೈಜಿಂದ ಎರಡು ತೊಗೊಂಡಿದ್ದೀನಿ. ಹಾಗೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ಸೈಜಿಂದಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಒಳ್ಳೆ ಲೆಮನ್ ತೊಗೊಂಡಿದ್ದೀನಿ. ಹಾಗೆ ಎರಡು ಸಣ್ಣ ಕಚ್ಚದಿರೋವಂಥ ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ತೊಗೊಂಡಿದ್ದೀನಿ. ಗರಂ ಮಸಾಲ ಬೇಕು, ಅದನ್ನು ಆಮೇಲೆ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇವಾಗ ಫಸ್ಟು ಬೋಂಡನ ಫ್ರೈ ಮಾಡೋದಕ್ಕೆ ಅಂತೇಳಿ ಆಯಿಲ್ ಬಾಯ್ಲ್ ಆಗ್ತಿದೆ. ಸೊ ಇವಾಗ ಡೀಪ್ ಫ್ರೈ ಮಾಡೋಣ ಅಂತೇಳಿ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನೋಡ್ತಾ ಇದ್ರೇ ಬಾಯಿ ನೀರು ಬರುತ್ತೆ ಅಲ್ವಾ ಬೋಂಡ. ನನಗಂತೂ ತುಂಬ ಅಂದರೆ ತುಂಬ ಫೇವ್ರೇಟ್ ಇದು. ನಮ್ಮ ಮನೆಯವ್ರಿಗೂ ಅಷ್ಟೇ, ಏನಾದರೂ ಸ್ನ್ಯಾಕ್ಸ್ ಸಂಜೆಗೆ ಬೇಕು ಅಂತಂದರೆ ಮಸಾಲ ಬೋಂಡ ಮಾಡು ಅಂತಲೇ ಹೇಳೋದು. ಇವನ್ ನಮ್ಮ ಫ್ಯಾಮಿಲಿಯವ್ರು ಯಾರೇ ನಮಗೆ ಗೆಟ್ ಟುಗೆದರ್ ಮಾಡಿದ್ರು ಅಷ್ಟೇ, ಬೋಂಡ ಮಾಡು ಚೆನ್ನಾಗಿ ಮಾಡ್ತೀಯ ಅಂತಲೇ ಹೇಳೋದು. ಸೊ ಹಾಗಾಗಿ ಈ ರೆಸಿಪಿನ ನಿಮ್ಮ ಹತ್ರ ಯಾಕೆ ಶೇರ್ ಮಾಡಬಾರ್ದು ಅಂತ ನಾನು ಮಾಡ್ತಾಯಿದ್ದೀನಿ. ಹೋಪ್ ನಾನು ಯಾವ ಥರ ಹೇಳಿದ್ದೀನಿ ಅದೇ ಥರ ಟ್ರೈ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ತುಂಬ ಜನ ಹೇಳಿದ್ದಾರೆ ಕೂಡ ಇದು ತುಂಬ ಚೆನ್ನಾಗಿದೆ ಸ್ಟ್ರೀಟ್ ಸೈಡ್ ಥರನೇ ಅಂತ ಹೇಳಿ. ನೋಡಿ, ಈ ರೀತಿಯಾಗಿ ಬೋಂಡನ ನಾವು ಮಾಮೂಲಿ ಬೋಂಡ ಹೇಗೆ ಫ್ರೈ ಮಾಡ್ತೀವಿ, ಗೋಲ್ಡನ್ ಬ್ರೌನ್ ಬರೋವರೆಗೂ, ಬೇಯಿಂದಿರೋ ಹದ ಬರೋವರೆಗೂ ಅಂತ ನೋಡ್ಕೊತೀವೋ ಅದೇ ರೀತಿಯಾಗಿ ಇದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಸೊ ಇದಿವಾಗ ಆಗಿದೆ. ಸೊ ಇವಾಗ ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಹಾಗೆ ಇನ್ನು ಮಿಕ್ಕಿದಷ್ಟು ಬೋಂಡನೂ ಹಾಕೋಣ, ಎಷ್ಟಾಗುತ್ತೆ ಅಷ್ಟೂ. ಸೊ ಇದನ್ನ ಇವಾಗ ನೀಟಾಗಿ ಎಣ್ಣೆ ಎಲ್ಲ ಸೋರ್ಕೊಂಡ್ಮೇಲೆ ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಓಕೆ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೇನೆಂದರೆ ಹಿಟ್ಟು ತುಂಬ ದಪ್ಪ ಬರಬಾರ್ದು. ಹಿಟ್ಟು ತುಂಬ ದಪ್ಪ ಬಂತಂದರೆ ಬರೀ ಅದೇ ಫ್ಲೇವರ್ ಸಿಗುತ್ತೆ, ಮಸಾಲ ಆ್ಯಡ್ ಮಾಡೋಕ್ಕಾಗಲ್ಲ. ಸೊ ಇವಾಗ ಇದಕ್ಕೆ ನಾನು ಮಸಾಲ ಆ್ಯಡ್ ಮಾಡೋದಕ್ಕೆ ಆಗಲೇ ತೋರಿಸಿರೋ ಹಾಗೆ ಈರುಳ್ಳಿ, ಕ್ಯಾರೆಟು, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಹಾಗೆ ನಿಂಬೆ ಹುಳಿ, ಅರ್ಧ ನಿಂಬೆ ಹುಳಿ ತೊಗೊಂಡಿದ್ದೀನಿ, ತುಂಬ ಜಾಸ್ತಿ ಲೈಮ್ ಬೇಡ ಅಂತ ಹೇಳಿ.
ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಬೋಂಡದ ಹಿಟ್ಟಿಗೆ ಕಲಿಸ್ಕೋಬೇಕಾದ್ರೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಯಾಕೆಂದರೆ ಇದಕ್ಕೆ ಆ್ಯಡ್ ಮಾಡ್ತೀವಲ್ವ, ತುಂಬ ಉಪ್ಪು ಆಗಿಬಿಡುತ್ತೆ. ಈಗ ಅದೆಲ್ಲ ಅದನ್ನು ನೀ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಅದನ್ನು ಮಿಕ್ಸ್ ಮಾಡಬೇಕು. ಕಿವುಚ್ಬಾರ್ದು, ರಸ ಬಿಟ್ಕೊಳ್ಳೋ ಥರ. ಜಸ್ಟ್ ಸುಮ್ಮನೆ ತುದಿ ಫಿಂಗರ್ ಟಿಪ್ಪಲ್ಲಿ ಅದನ್ನು ಬೆರೆಸ್ಕೋಬೇಕು. ಹಂಗೇನೆ ಎಲ್ಲ ಒಂದಕ್ಕೊಂದು ನೀಟಾಗಿ ಆ್ಯಡ್ ಆಗಿ ಕಂಬೈನ್ ಆಗೋ ಥರ. ಈಗ ಉಪ್ಪು ಮತ್ತು ಗರಂ ಮಸಾಲ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ನೋಡಿಕೊಂಡು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ಇದನ್ನು ಹಾಗೆ ತಿಂದು ನೋಡ್ಬೋದು ಟೇಸ್ಟ್ ಹೆಂಗಿದೆ ಅಂತ ಹೇಳಿ. ಸೊ ಇನ್ನು ಏನಾದರೂ ಆಲ್ಟ್ರೇಷನ್ಸ್ ಇದ್ದರೆ ನಾವು ಆವಾಗಲೇ ಮಾಡ್ಕೋಬೋದು. ಸೊ ಇದೀಗ ನಾನೀಗ ಲೆಮನ್ನ ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಲೆಮನ್ ಆ್ಯಡ್ ಆದಮೇಲೆ ಇವಾಗ ನೀಟಾಗಿ ಕಲಿಸ್ಕೋಬೇಕು. ಇದನ್ನು ಉದುದ್ರಾಗಿ ಉದುದ್ರಾಗಿ ಬರೋ ಥರ ಕಲಿಸ್ಕೋಬೇಕು. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ಕೋಬೋದು. ಇನ್ ಕೇಸ್ ಅದನ್ನು ಇಷ್ಟಪಡಲ್ಲ, ಫ್ಲೇವರ್ ಬೇಡ, ಟ್ಯಾಂಗಿ ಫ್ಲೇವರ್ ಜಾಸ್ತಿ ಬೇಕು ಅನ್ನೋರು ಶುಂಠಿ ಬೆಳ್ಳುಳ್ಳಿನ ಸ್ಕಿಪ್ ಮಾಡಿ ಟೊಮೆಟೊನ ಜಾಸ್ತಿ ಹಾಕ್ಕೋಬೋದು. ಸೊ ಇವಾಗ ಇದನ್ನು ಬೋಂಡ ಎಲ್ಲ ಈಗ ಇಷ್ಟ ಆಗಿದೆ. ಇದಕ್ಕಿವಾಗ ಕಟ್ ಮಾಡ್ಕೋಬೇಕು. ಇದು ಯಾವ ಸೈಡ್ ಕಟ್ ಮಾಡ್ಕೋಬೇಕು ಅಂತಂದರೆ ಸಿಪ್ಪೆ ಒಳಗಡೆ ನಾವು ಬೀಜ ತೆಗ್ದಿರ್ತೀವಲ್ವ, ಸೊ ಆ ಸೈಡನ್ನ ನೋಡಿಕೊಂಡು ಫಿಲ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈ ಸೈಡ್ ಮಾಡಬಾರ್ದು, ಈ ಕಡೆ ಸೈಡ್ ಇವಾಗ ಕಟ್ ಮಾಡ್ಕೋಬೇಕು. ಈ ರೀತಿಯಾಗಿ ಮಧ್ಯಕ್ಕೆ ಚಾಕು ತಗೊಂಡು ಜಸ್ಟ್ ಒಂದು ಲೈನ್ನ ಕಟ್ ಮಾಡಬೇಕು. ಕಟ್ ಮಾಡಿ ಓಪನ್ ಮಾಡಿದ್ರೆ ಈ ಥರ ಕಾಣಿಸುತ್ತೆ, ಗ್ಯಾಪ್ ಇರುತ್ತೆ ಅಲ್ವಾ. ಸೊ ಉಲ್ಟಾ ಕಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ ನಮಗೆ ಗ್ಯಾಪ್ ಸಿಗೋದಿಲ್ಲ. ಸೊ ಹಾಗಾಗಿ ಅದು ಯಾವ ಕಡೆ ಸೈಡ್ ಇದೆ ಅನ್ನೋದನ್ನು ನೀಟಾಗಿ ನಾವು ನೋಡಿಕೊಂಡು ಕಟ್ ಮಾಡಬೇಕಾಗುತ್ತೆ. ಸೊ ಒಂದ್ಸಲಿ ಫಸ್ಟು ಕಟ್ ಮಾಡಿ ಇಟ್ಕೊಂಡ್ರೆ ಅಷ್ಟರಲ್ಲಿ ಬಿಸಿ ಸ್ವಲ್ಪ ಆರ್ಕೊಳ್ಳುತ್ತೆ. ತುಂಬ ಬಿಸಿ ಇರುತ್ತಲ್ವ, ಫ್ರೈ ಮಾಡಿ ತೆಗೆದ ತಕ್ಷಣ ನಾವು ಅದಕ್ಕೆ ಫಿಲ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಓಪನ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಂಡು ಆಮೇಲೆ ಆ್ಯಡ್ ಮಾಡ್ತಾ ಬಂದರೆ ಬಿಸಿದೇ ತಿನ್ನಬೇಕಿದ್ದು. ಸೊ ಆವಾಗ ಇನ್ನೂ ಚೆನ್ನಾಗಿರುತ್ತೆ. ಸೊ ಇವಾಗ ಇದು ಆಗಿದೆ. ನೆಕ್ಸ್ಟ್ ಇವಾಗ ನಾನು ಇದಕ್ಕೆ ಫಿಲ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಸೊ ಓಪನ್ ಮಾಡಿರೋ ಸೈಡನ್ನ ನಾವು ಇನ್ನು ಸ್ವಲ್ಪ ಹಿಂಗೆ ಓಪನ್ ಮಾಡಬೇಕು. ಅದರೊಳಗೆ ಆದಷ್ಟು ನಾವು ಫಿಲ್ ಮಾಡ್ತಾ ಹೋಗಬೇಕು. ಎಷ್ಟಾಗುತ್ತೋ ಅಷ್ಟು ಫಿಲ್ ಮಾಡಿ. ಎಷ್ಟು ಫಿಲ್ ಮಾಡ್ತೀರೋ ಅಷ್ಟು ಅದು ಫ್ಲೇವರ್ ಚೆನ್ನಾಗಿ ಕೊಡ್ಸು ಕೊಡುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಮಾಡಿದ್ದಕ್ಕಂತೂ ಮೋಸ ಇರಲ್ಲ, ಕಿತ್ತಾಡ್ಕೊಂಡು ತಿಂತಾರೆ ಗ್ಯಾರಂಟಿ. ಬೇಗ ಖಾಲಿಯಾಗೋಗುತ್ತೆ. ಆ್ಯಂಡ್ ಊಟ ಕೂಡ ಬೇಕು ಅಂತ ಅನ್ಸಲ್ಲ, ಅಷ್ಟು ತಿನ್ಬೋದು ಹೊಟ್ಟೆ ತುಂಬಾ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಓಕೆ, ಇವಾಗ ನೋಡಿ ಫಿಲ್ ಆಗಿದೆ. ಇದು ತುಂಬ ಸ್ವಲ್ಪ ದಪ್ಪ ಇರೋದ್ರಿಂದ ಇದು ಜಾಸ್ತಿ ಫಿಲ್ಲಿಂಗ್ನ ತಗೊಳ್ಳುತ್ತೆ. ಬೋಂಡ ಮೆಣಸಿನ್ಕಾಯಿ ಸ್ವಲ್ಪ ಅಗಲ ಜಾಸ್ತಿ ಇದ್ದಿದ್ದರಿಂದ ಫಿಲ್ಲಿಂಗ್ ಜಾಸ್ತಿ ತೊಗೊಳುತ್ತೆ. ಸೊ ನೆಕ್ಸ್ಟು ಇದು ಫಿಲ್ ಮಾಡಿದ್ದು ಇನ್ನೂ ನಮಗೆ ಸ್ವಲ್ಪ ಎಕ್ಸ್ಟ್ರಾ ಬೇಕು ಅಂತಂದರೆ ನಾವು ಮೇಲೆ ಕೂಡ ಹಾಕ್ಕೋಬೋದು. ಸೊ ಆಲ್ಮೋಸ್ಟ್ ನಾನು ಒಳಗಡೆ ಒಳಗಡೆನೇ ಫಿಲ್ ಮಾಡಿರೋದ್ರಿಂದ ಮೇಲೆ ನಾನು ಆ್ಯಡ್ ಮಾಡ್ತಾ ಇಲ್ಲ. ಇವಾಗ ನೆಕ್ಸ್ಟ್ ಇದು ರೆಡಿಯಾಗಿದೆ. ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿರೋ ಮಸಾಲೆ ಬೋಂಡ. ಅದು ಸ್ಟ್ರೀಟ್ ಸೈಡ್ ಅಂದರೆ ರೋಡ್ ಸೈಡಲ್ಲಿ ನಾವು ಪಾನಿಪುರಿ ಮಸಾಲೆ ಪುರಿ ಹೆಂಗೆ ಚಪ್ಪರಿಸ್ಕೊಂಡು ತಿಂತೀವೋ ಅದನ್ನೆಲ್ಲ ಸೈಡ್ಗೆ ಇಡ್ಬೋದು ಈ ಟೇಸ್ಟ್ ಮುಂದೆ. ಸೊ ಅಷ್ಟು ಚೆನ್ನಾಗಿರುತ್ತೆ. ಟಾಪಿಂಗ್ಸ್ ಬೇಕಂದರೆ ಇದ್ರ ಮೇಲೆ ಸ್ವಲ್ಪ ಕಾಂಗ್ರೆಸ್ ಕಡಲೆ ಬೀಜ ಅಥವಾ ಕಡಲೆ ಬೀಜನ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಅದನ್ನು ಕೂಡ ಮೇಲೆ ಯೂಸ್ ಇದು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಸೊ ನಾನು ಕಾಂಗ್ರೆಸ್ ಕಡಲೆ ಬೀಜನ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಮಿಕ್ಸ್ಚರ್ ಕೂಡ ಆ್ಯಡ್ ಮಾಡ್ಬೋದು, ಬಟ್ ಆವಾಗ ಅದೇ ಫ್ಲೇವರ್ ಬೇರೆ ಕೊಡುತ್ತೆ. ಅಂದರೆ ಮಸಾಲ ಬೋಂಡ ಥರ ಅನಿಸಲ್ಲ, ನಿಪ್ಪಟ್ಟು ಮಸಾಲ ಈ ಥರ ಫ್ಲೇವರ್ ಬರುತ್ತೆ. ನೀವು ಒಂದು ಸಲ ಟೇಸ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Don't forget subscribe. Thank you.